ವೇದಿಕೆ ಮೇಲೆ ಕೂತ್ಕೋಬೇಕಾದ್ರೆ ಅವರದೇ ಆದಂತ ಪ್ರಾಮಾಣಿಕ ಕೆಲಸ ಸಮಾಜಕ್ಕೆ ಮಾಡಿರ್ತಾರೆ. ಅದರಿಂದಾನೇ ಅವ್ರು ಇಲ್ಲಿ ಬರ್ತಾರೆ. ಹಾಗಂತ ನೀವು ಕೂಡ ನಮ್ಮ ಸಮಾಜದ ಭಾಗಿನೇ, ನೀವೆಲ್ಲರೂ ಸೇರಿ ನಮ್ಮನ್ನೆಲ್ಲ ಇಲ್ಲಿ ಕೂರಿಸಿದ್ದೀರಾ. ಅದಕ್ಕೆ ತಮ್ಮೆಲ್ಲರೂ ಕೂಡ ಸೋದರ ಸೋದರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಬಂಧುಗಳೇ, ಸಮಾಜ ಈ ನಮ್ಮ ಸಮುದಾಯದಲ್ಲಿ ರೀಸೈಕಲ್ ಬಹಳ ಮುಖ್ಯ. ರೀಸೈಕಲ್ ಅಂದ್ರೆ ಗಂಡು ಹೆಣ್ಣು ಮದುವೆ ಆಗುವಂಥದ್ದು, ಆ ಕುಟುಂಬ ಬೆಳೆಯುವಂಥದ್ದು. ನಮ್ಮನೆ ಮಕ್ಕಳನ್ನ ಇನ್ನೊಂದು ಕುಟುಂಬಕ್ಕೆ ಕೊಟ್ಟರೆ ಆ ಕುಟುಂಬ ಬೆಳೆಯುವಂಥದ್ದು. ಇದೇ ನಿಜವಾದ ವಧುವರ ಮಾಹಿತಿ ಕೇಂದ್ರದಲ್ಲಿ ನಾವು ಕೊಡಬೇಕಾದಂಥ ಮಾಹಿತಿ. ಆದ್ರೆ ಮಾಹಿತಿ ಕೊಡ್ತೀವಿ ನಾವು ನಿಜ, ನಿಮ್ಮ ಕರ್ತವ್ಯ ಏನು, ನೀವೇನ್ ಮಾಡ್ಬೇಕು, ನಿಮ್ಮ
ಹಾಗೆ ಇವತ್ತಿನ ಎಲ್ಲ ಕೇಂದ್ರ ಬಿಂದುಗಳು ನಮ್ಮ ಜನಾಂಗದ ಎಲ್ಲ ಬಂಧುಗಳೇ ಇವತ್ತು ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ರೆ ಏನೇನೋ ವಧುವರರ ಒಂದು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಮಾಡ್ಬೇಕಂತೆಲ್ಲ ಎಲ್ಲ ಒಂದು ವೇದಿಕೆಯಲ್ಲಿ ಇವತ್ತು ಬಂದಿದ್ದೀರಾ. ಇವತ್ತು ಫಸ್ಟ್ ಪ್ರಪ್ರಥಮ ಬೆಂಗಳೂರಲ್ಲಿ ಇದು ನಮ್ಮ ರಾಮಾನುಜಯ ಮತ್ತು ಶ್ರೀನಿವಾಸ್ ಅವ್ರ ಟೀಮ್ ಎಲ್ಲ ಮಾಡ್ತಾ ಇದೆ. ಆಕ್ಚುಲಿ ಇದನ್ನು ದೊಡ್ಡ ಪ್ರಮಾಣದಲ್ಲೇ ಮಾಡ್ಬೇಕಂತ ಹೇಳಿ ಈ ಹಿಂದೆ ನಾವು ಸುಮಾರು ಸಲ ಡಿಸ್ಕಸ್ ಮಾಡಿದ್ವಿ. ಬೇರೆ ಬೇರೆ ಕಾರಣಾಂತರಗಳಿಂದ ಅದು ಟೌನ್ ಅಲ್ಲಿ ಮಾಡಬೇಕಾಗಿತ್ತು. ಅದು ಈಗ ಸದ್ಯ ತುರ್ತಾಗಿ ಈಗ ಅರ್ಜೆಂಟ್ ಆಗಿ ಮಾಡ್ತಾ ಇದ್ದಾರೆ. ಅದೊಂದು ಒಳ್ಳೆಯ ಸೂಚನೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ನಮ್ಮ ಜನಾಂಗದ ಗುರುಗಳೇ, ಹಾಗೆ ಇನ್ನುಳಿದ ಎಲ್ಲ ನಮ್ಮ ಬಾಂಧವರೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ.
ಇದು ಈಗಾಗಲೇ ತಾನೇ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವಾಗಿ ನೀಡಿ ಸಮಾಜದ ಬಡ ಮಕ್ಕಳಿಗಾಗಿ ಸಹಾಯ ಮಾಡುವಂತ ನೇಮ.
ಜಾತಿ ಉಳಿಬೇಕು ಅಂತಂದರೆ, ನಮ್ಮ ಜಾತಿ ಉಳಿಬೇಕು ಅಂತಂದರೆ ಈಗ ನಾವೆಲ್ಲ ನೆರೆದಿರ್ತಕ್ಕಂಥ ಈ ಕಾರ್ಯಕ್ರಮ ಬಹಳ ಮುಖ್ಯ. ಯಾಕೆ ಅಂತಂದರೆ ನಿಮ್ಗಳಿಂದ ಮಾತ್ರನೇ ಜಾತಿ ಉಳಿಯೋಕೆ ಸಾಧ್ಯ. ಜಾತಿಲೇ ಮದುವೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಬಂದಿರತಕ್ಕಂಥ ನೀವೆಲ್ಲರೂ ಜಾತಿ ಉದ್ಧಾರಕರು ಅನ್ನೋದು ನಮ್ಮ ಭಾವನೆ. ಈ ಜಾತಿ ಉಳಿಬೇಕು ಅಂತಂದ್ರೆ ನೀವೇ ಕಾರಣ, ನಿಮ್ಮ ತೀರ್ಮಾನಗಳೇ ಕಾರಣ, ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳು. ಬೇರೆ ಜಾತಿಗೆ ಹೋಗದೆ ಈ ಜಾತಿಲಿ ಉಳ್ಕೊಳ್ಬೇಕು, ಈ ಜಾತಿನ ಹೆಮ್ಮೆಯಿಂದ ಕಟ್ಟಬೇಕು ಅನ್ನೋದಾದ್ರೆ ಈ ಜಾತಿಲೇ ಮದುವೆ ಆಗ್ಬೇಕು, ಈ ಜಾತಿಲೇ ಮಕ್ಕಳಾಗ್ಬೇಕು, ಈ ಜಾತಿ ಇದೇ ರೀತಿ ಮುಂದುವರಿಬೇಕು. ಸೂರ್ಯಚಂದ್ರ ಇರೋವರೆಗೆ, ಭೂಮಿ ಆಕಾಶ ಇರೋವರೆಗೆ ನಮ್ಮ ಜಾತಿ ಹೀಗೆ ಉಳಿಬೇಕು, ಮುಂದುವರಿಬೇಕು. ಮುಂದುವರಿಬೇಕು ಅನ್ನೋದಾದ್ರೆ ಮುಖ್ಯವಾಗಿ ನಾವೆಲ್ಲ ಏನ್ ಮಾಡ್ಬೇಕು? ಒಬ್ರಿಗೊಬ್ರು ಸಹಕಾರಿಗಳಾಗಿ ಬದುಕಬೇಕು, ಒಬ್ರಿಗೊಬ್ರು ಹೊಂದಾಣಿಕೆಯಾಗಿ ಬದುಕಬೇಕು. ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಮತ್ತೆ ಇಲ್ಲಿ ಕೇವಲ ಅಧಿಕಾರ ದಾಹಕ್ಕೆ, ಹಣದಾಹಕ್ಕಾಗಿ ಕೂಡ್ಕೊಳ್ಬಾರ್ದು ಯಾರ್ದೂ. ಪ್ರತಿಯೊಬ್ಬರು ಸ್ವಯಂ ಸೇವಕರಾಗಿ ದೇಶ ನಮಗೇನ್ ಮಾಡ್ತು ಅನ್ನೋದಕ್ಕಿಂತ ದೇಶಕ್ಕಾಗಿ ನಾವೇನ್ ಮಾಡಿದ್ವಿ ಅನ್ನೋದು ಮುಖ್ಯ ಅನ್ನೋ ಪ್ರಶ್ನೆ ಎಲ್ರಿಗೂ ಗೊತ್ತಿರುತ್ತೆ. ಅದೇ ರೀತಿ ಈ ಜಾತಿ ನಮಗೇನ್ ಕೊಡ್ತು ಅನ್ನೋದಕ್ಕಿಂತ ಈ ಜಾತಿಗೆ ನಮ್ಮ ಕೊಡುಗೆ ಏನಿದೆ ಅನ್ನೋದು ಪ್ರತಿಯೊಬ್ಬರ ಮೇಲೆ ಇರ್ತಕ್ಕಂಥ ಪ್ರಶ್ನೆ.
ಪ್ರತಿಯೊಬ್ಬರು ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದ್ರೆ ಎಲ್ಲ ವಿಚಾರಗಳು, ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಪ್ರತಿಯೊಬ್ಬರು ಸೇರ್ಕೊಳ್ಬೇಕು, ಪ್ರತಿಯೊಬ್ಬರು ಒಂದು ಒಗ್ಗೂಡ್ಬೇಕು. ಶ್ರೀಮಂತರೆಲ್ಲ ಒಂದ್ ಕಡೆ ಸೇರ್ಕೊಳ್ತೀರಿ, ವಿದ್ಯಾವಂತರೆಲ್ಲ ಒಂದ್ ಕಡೆ ಸೇರ್ಕೋತೀರಿ, ಅಧಿಕಾರ ವರ್ಗದವರೆಲ್ಲ ಒಂದ್ ಕಡೆ ಸೇರ್ಕೋತೀರಿ, ಬಡವ್ರನ್ನ ಕೈ ಬಿಟ್ಬಿಡ್ತೀರಿ, ಬಡವ್ರನ್ನ ಕೈ ಬಿಟ್ಬಿಡ್ತೀರಿ. ಒಬ್ಬ ಶ್ರೀಮಂತ 4 ಜನ ಬಡವನ ಕೈ ಹಿಡಿದ್ರೆ, ಒಬ್ಬ ವಿದ್ಯಾವಂತ 4 ಜನ ವಿದ್ಯಾವಂತರನ್ನ ಕೈ ಹಿಡಿದ್ರೆ ನಮ್ಮ ಸಮುದಾಯ ಬಹಳ ಶ್ರೀಮಂತ ಸಮುದಾಯ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಉಳಿದಂತೆ ವೇದಿಕೆ ಮೇಲೆ ಆಸನದಲ್ಲಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಕಡೆಯಿಂದ ಬೇಡಿಕೆ ಏನಪ್ಪಾ ಅಂತಂದ್ರೆ, ದಯಮಾಡಿ ಅಧಿಕಾರ ದಾಹವನ್ನು ಬಿಡಿ. ಎಲ್ಲರೂ ಅಷ್ಟೇ, ಯಾರು ಇಲ್ಲಿ ಶಾಶ್ವತವಾಗಿ ಉಳಿಯೋದಿಲ್ಲ, ಅವ್ರವ್ರ ಕಾಲಘಟ್ಟ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕಾಗ್ತದೆ. ಹೋಗೋ ಮುಂಚೆ ಒಳ್ಳೆ ಹೆಸರು ಮಾಡಬೇಕು, ಅವ್ರು ಹೋದ್ಮೇಲೂ ಅವ್ರ ಜೀವಂತ ಉಳಿದಿರ್ಬೇಕು, ಅವ್ರು ಮಾಡೋ ಕೆಲಸ ಕಾರ್ಯಗಳಿಂದ, ಆ ಸೇವಾ ಮನೋಭಾವನೆಯಿಂದ. ಯಾರು ಯಾವುದೇ ಸ್ಥಾನಮಾನಗಳು ಶಾಶ್ವತ ಅಲ್ಲ. ನಾವು ಮಾಡಿರೋ ಕೆಲಸ ಕಾರ್ಯಗಳು ಜನಗಳ ಮನಸ್ಸಿನಲ್ಲಿ ಚಿರಸ್ಮರಣೀಯವಾಗಿ ಉಳಿಬೇಕು, ಅಂತ ಹಾದಿಯಲ್ಲಿ ನಾವು ನಡೀಬೇಕು. ಒಗ್ಗಟ್ಟಾಗಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾರೆ, ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಹೇಳ್ತಾರೆ, ಒಗ್ಗೂಡ್ಬೇಕು, ಒಗ್ಗಟ್ಟಾಗಬೇಕು. ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಈ ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲೂ ಇದೆ. ಎಲ್ಲೋ ಒಂದ್ ಕಡೆ ಶಿಕಾರಿಪುರದಲ್ಲಿ ನಮ್ಮ ಸಮುದಾಯದ ಒಂದು ಹೆಣ್ಮಗಳನ್ನ ವಿವಸ್ತ್ರಗೊಳಿಸಿ ಹೊಡೆದಿರ್ತಾರೆ. ಇದ್ರ ಬಗ್ಗೆ ದನಿ ಎತ್ತದವರು ಕೇವಲ ಬೆರಳೆಣಿಕೆ ಅಷ್ಟೇ ಜನ, ಉಳಿದವ್ರು ಯಾರು ದನಿ ಎತ್ತಿರೋದಿಲ್ಲ. ಇತ್ತೀಚೆಗಷ್ಟೇ ಮೊನ್ನೆ ಒಂದು ತಿಂಗಳು ಮುಂಚೆ, ಒಂದೂವರೆ ತಿಂಗಳು ಮುಂಚೆ ಒಂದು ಲಾಕಪ್ ಡೆತ್ ಆಗಿರುತ್ತೆ. ಅದಕ್ಕೆ ಕೇವಲ ಎಲ್ಲೋ ಒಂದು 4-6 ಜನ ಅಷ್ಟೇ ದನಿ ಎತ್ತಿದ್ರು, ಉಳಿದವ್ರು ಯಾರು ದನಿ ಎತ್ತಿಲ್ಲ. ಇನ್ನೆಲ್ಲ ಒಂದು ಊರಲ್ಲಿ ಪೆಟ್ರೋಲ್ ಒಯ್ದು ಸುಟ್ಟಿರ್ತಾನೆ ಒಬ್ಬ ಮನುಷ್ಯನ, ಅನ್ಯ ಸಮುದಾಯದವರು ಪೆಟ್ರೋಲ್ ಒಯ್ದು ಸುಟ್ಟಿರ್ತಾರೆ, ಅವ್ರು ಸತ್ತೋಗಿರ್ತಾರೆ. ಅದ್ರ ಬಗ್ಗೆ ಯಾರು ದನಿ ಎತ್ತಲ್ಲ. ಸಭೆ ಸಮಾರಂಭಗಳಲ್ಲಿ ಎಲ್ಲರೂ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಶೋಕಾಗಿ ಬಂದು ಎಲ್ಲರೂ ಮುಂದೆ ಕಾಣಿಸ್ಕೊಳ್ತೀವಿ. ಇಷ್ಟು ಮಾತ್ರ ಮುಖ್ಯ ಅಲ್ಲ, ಯಾರಿಗೇನ ಕಷ್ಟ ಅಂತಂದ್ರೆ ಮೊದಲು ಹೋಗಲ್ಲಿ ನಿಲ್ಬೇಕು, ಅದು ಬಹಳ ಮುಖ್ಯ. ಒಬ್ರಿಗೊಂದು ಕಷ್ಟ ಅಂತಂದ್ರೆ ನಮ್ಮಲ್ಲೇ ಮೊದಲೇ ನಾವಿರ್ತಕ್ಕಂಥದ್ದು ಜನಸಂಖ್ಯೆ ಬಹಳ ಕಡಿಮೆ. ಆ ಕಡಿಮೆ ಜನಸಂಖ್ಯೆಯಲ್ಲಿ ನಾವೆಲ್ಲ ಒಟ್ಟುಗೂಡೋದಕ್ಕೆ ಏನೆಲ್ಲ ಮಾಡಬೇಕು, ಯಾವ ರೀತಿ ನಮ್ಮ ನಡವಳಿಕೆಗಳನ್ನ ನಾವು ತಿದ್ಕೋಬೇಕು, ನಾವು ಯಾವ ರೀತಿ ಹೊಂದಾಣಿಕೆ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಯಾರೋ ಒಬ್ಬ ಓದಿಲ್ಲ, ಅವನಿಗೆ ನಾಗರಿಕತೆ ಗೊತ್ತಿಲ್ಲ ಅಂದ್ರೆ ಅವನ್ನ ತಳ್ಳಿಟ್ಬಿಡೋದು, ಅವನಲ್ಲೇ ಒಂಥರ ಖಿನ್ನತೆ. ಇಂಥ ಜನಗಳ ಜೊತೆ ಸೇರೋದಕ್ಕೆ, ಇಂಥ ಸ್ಥಳದಲ್ಲಿ ಸೇರೋದಕ್ಕೆ, ಅಯ್ಯೋ ನಾನು ಹೆಂಗೋಗ್ಲಿ, ನಾನು ಹೆಂಗ್ ಬರ್ಲಿ, ಅಲ್ಲಿ ಏನು ಅಂತ ಅವನನ್ನು ವಿಚಾರಣೆನೇ ಮಾಡೋದಿಲ್ಲ ಯಾರನ್ನು. ಬಹಳ ಬಡವರು ಯಾರಿದ್ದೀರಾ ಅಂತ ಒಬ್ಬರು ಒಂದಿಬ್ರು ತಿಳಿಸ್ಕೊಡಿ ನಮ್ಗೆ. ಬಡವರು, ಕಡು ಬಡವರು ಯಾರಿದ್ದೀರಿ ಇಲ್ಲಿ? ಕಡು ಬಡವರಿಗೆ ಯಾರಿಗೂ ಇದು ವೇದಿಕೆ ಅಲ್ವಾ? ಬಡವರಿಗೆ ಈ ವೇದಿಕೆ ಅಲ್ವಾ? ಶ್ರೀಮಂತರು ಮಾತ್ರನಾ?
ವಿದ್ಯಾವಂತರಾಗಬೇಕು ಎಲ್ಲರೂ ಅನ್ನೋದನ್ನ ಎಲ್ಲರೂ ಹೇಳ್ತಾರೆ. ವಿದ್ಯಾವಂತರಾಗೋದಕ್ಕೆ ಮಾರ್ಗ ಮಾಡಿಕೊಡ್ಬೇಕು, ಮಾರ್ಗದರ್ಶನ ಮಾಡಬೇಕು, ಅದಕ್ಕೊಂದು ಹಾದಿ ತಯಾರು ಮಾಡಬೇಕು. ಎಲ್ಲರೂ ಮಾತಾಡ್ತಾರೆ, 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 ಮಾತಾಡ್ತಾನೆ, ಕಾಲ ಕಳೆಯೋದಲ್ಲ, ಕಾರ್ಯರೂಪಕ್ಕೆ ಬರಬೇಕು, ಬಂದ್ಬಿಡ್ಬೇಕು. ನನ್ನ ಹತ್ರ ಇಷ್ಟು ಹಣ ಇದೆ, ಅಷ್ಟು ಹಣದಲ್ಲಿ ಒಂದಿಷ್ಟು ಹಣ ನನ್ನ ಜಾತಿ ಕೊಟ್ಬಿಡ್ತೀವಿ ನಾವು. ಆ ಮನ್ಸನ್ನು ಮಾಡಬೇಕು ಪ್ರತಿಯೊಬ್ಬರು. ಹಣ ಸಂಪಾದನೆ ಮಾಡೋದಲ್ಲ, ಸಂಪಾದನೆ ಮಾಡೋದ್ರಲ್ಲಿರೋ ಸುಖ ಬೇರೆ, ಒಬ್ರು ಕೊಡೋದ್ರಲ್ಲಿ ಅದಕ್ಕಿಂತ 1000 ಪಟ್ಟು ಸುಖ ಸಿಗುತ್ತೆ. ಅದನ್ನು ಮಾಡಬೇಕು, ಹಂಚ್ಕೊಂಡು ಬದುಕಬೇಕು. ದೇವರೆಲ್ಲ ಕೊಟ್ಟಿರ್ತಾನೆ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೆಷ್ಟು ಬೇಕು, ಇನ್ನೆಷ್ಟು ಬೇಕು. ದುಡ್ಡೆಲ್ಲ ಗುಡ್ಡೆ ಹಾಕೊಂಡು ಗುಡ್ಡೆ ಒಳಗೆ ಮಲ್ಕೊಂಡ್ಬಿಡಕ್ಕಾಗ್ತದ? ಅಧಿಕಾರದ ಹಣ ದಯವಿಟ್ಟು ಎಲ್ಲರೂ ಬಿಡಬೇಕು. ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ಸೂಪರ್ ಸ್ಟಾರ್ಗಳೇನೆ, ಎಲ್ಲರೂ ಶಕ್ತಿಶಾಲಿಗಳೇನೆ, ಎಲ್ಲರೂ ಬುದ್ಧಿವಂತರೇ, ಯಾರೂ ದಡ್ಡಿಲ್ಲ ನಮ್ಮಲ್ಲಿ. ದಡ್ತನದ ಕಾಲ ಮುಗಿದೋಗಿದೆ. ದಡ್ರನ್ನ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅವರಂತ ಶತಮೂರ್ಖರು ಇನ್ನೊಬ್ರು ಸಾಧ್ಯವೇ ಇಲ್ಲ. ಯಾರನ್ನು ಯಾರು ದಡ್ರು ಮಾಡೋಕ್ಕಾಗಲ್ಲ. ಎಲ್ಲರ ಜೊತೆ ಎಲ್ಲರೂ ಬುದ್ಧಿವಂತರೆ, ಬುದ್ಧಿವಂತರ ಸಾಲಲ್ಲಿ ನಾವು ಕೂಡ ಬುದ್ಧಿವಂತರಾಗಿ ಹೋಗ್ಬಿಡ್ಬೇಕಷ್ಟೆ. ಜಾತಿ ಉಳಿಸೋದಕ್ಕೆ ಬಂದಿರತಕ್ಕಂಥ ಎಲ್ಲ ಎಲ್ಲ ನನ್ನ ಸಮುದಾಯದ ಎಲ್ಲ ಹಿರಿಯರಿಗೆ ಪಾದರವಿಂದಗಳಿಗೆ ಶರಣು ಶರಣಾರ್ಥಿಗಳು.